ಚೌತಿ ಅಥವಾ ಗಣಪತಿ ಹಬ್ಬದಲ್ಲಿ ಗಣಪನಿಗೆ ಪ್ರಿಯವಾಗಿರುವಂತಹ ಖಾರ ಕಡುಬನ್ನು ಮಾಡೋದು ಹೇಗೆ ಅಂತ ಇವತ್ತು ನಾವು ನೋಡೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಕಡುಬು ಒಡೆದು ಹೋಗ್ತಾ ಇದೆ, ಗಟ್ಟಿ ಆಗ್ತಾ ಇದೆ, ಮೃದುವಾಗಿ ಬರ್ತಾ ಇಲ್ಲ ಅಂತಾದರೆ ಖಂಡಿತ ಈ ಸ್ಟೆಪ್ಪನ್ನು ಮಾಡಿ ನೋಡಿ. ಮೊದಲಿಗೆ ಖಾರ ಹೂರಣ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಕಪ್ಪಿನಷ್ಟು ಕಡಲೆಬೇಳೆನ ನಾನು ಒಂದು ಅರ್ಧ ಗಂಟೆ ಅಥವಾ 1 ಗಂಟೆಗಳ ಕಾಲ ನೆನೆಸಿಟ್ಕೋಬೇಕಾಗತ್ತೆ. ಕಡಲೆಬೇಳೆಗೆ ನಾವು ವಡೆ ಎಲ್ಲ ಮಾಡುವಾಗ ಯಾವ ರೀತಿ ತರಿ ತರಿಯಾಗಿ ರುಬ್ಕೋತೀವೋ ಅದೇ ರೀತಿ ರುಬ್ಕೋಬೇಕು. ನೀರನ್ನೆಲ್ಲ ಬಸಿದು ಚೂರು ನೀರಿನ ಅಂಶ ಇರಬಾರ್ದು. ಅದನ್ನು ಸಣ್ಣ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಶುಂಠಿಯನ್ನು ಹಾಕೋತಾ ಇದ್ದೀನಿ. ಖಾರಕ್ಕೆ 3 ಹಸಿಮೆಣಸಿನ್ಕಾಯಿನ ಸೇರಿಸ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ತೆಂಗಿನಕಾಯಿ ತುರಿಯನ್ನು ಹಾಕಿಲ್ಲ, ಬೇಕಿದ್ರೆ ನೀವು ಸ್ವಲ್ಪ ಕಾಯಿ ತುರಿಯನ್ನು ಸಹ ಬೇಕಾದ್ರೂ ಹಾಕ್ಕೋಬೋದು. ನೀರನ್ನು ಹಾಕದೆ ಇದನ್ನು ತರಿ ತರಿಯಾಗಿ ಈ ರೀತಿ ಪುಡಿ ಮಾಡ್ಕೋಬೇಕು. ನೀರನ್ನು ಹಾಕಿ ತೆಳು ಮಾಡ್ಕೊಳ್ಳೋದು ಬೇಡ. ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಮತ್ತೊಮ್ಮೆ ಇದನ್ನು ರುಬ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು 1 ಕಪ್ಪಿನಷ್ಟು ದೋಸೆ ಅಕ್ಕಿ ಅಥವಾ ರಾ ರೈಸ್ ಅಂತ ಏನು ಹೇಳ್ತೀವಲ್ಲ, ಅದನ್ನು 2 ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೆ. ಅಕ್ಕಿ ಚೆನ್ನಾಗಿ ನೆನಿಬೇಕು. ನೆಂದಿರೋಂತಹ ಅಕ್ಕಿಯನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಚೂರು ನೀರನ್ನು ಹಾಕ್ಕೊಂಡು ನುಣ್ಣಗೆ, ಸಾಮಾನ್ಯವಾಗಿ ಅಕ್ಕಿ ಹಿಟ್ಟನ್ನು ಉಕ್ಕರಿಸಿ ನಾವು ಕಡುಬನ್ನು ಮಾಡೋದ್ರಿಂದ ಕಡುಬು ಸಹ ಒಡೆಯುತ್ತೆ. ಅಕ್ಕಿ ಹಿಟ್ಟಿನ ಅಲ್ಲಿ ಜಿಡ್ಡಿನ ಅಂಶ ಅಥವಾ ಜಿಗಿಟಿನ ಅಂಶ ಇಲ್ಲದೆ ಹೋದರೆ ಗಟ್ಟಿ ಆಗತ್ತೆ. ಆದರೆ ನೀವು ಅಕ್ಕಿಯನ್ನು ನೆನೆಸಿ ಮಾಡೋದ್ರಿಂದ ಕಡುಬು ತುಂಬ ಸಾಫ್ಟಾಗಿ ಮೃದುವಾಗಿ ಬರುತ್ತೆ. ಅಕ್ಕಿಯನ್ನು ನುಣ್ಣಗೆ ಅರ್ದು ಆದಮೇಲೆ ದಪ್ಪ ತಳದ ಬಾಣಲೆಗೆ ಹಾಕ್ಕೊಂಡು ಇದಕ್ಕೆ ಸಾಕಷ್ಟು ನೀರನ್ನು ಸೇರಿಸ್ಕೊಂಡು ನೀರು ದೋಸೆ ಹಿಟ್ಟಿನ ಹದಕ್ಕೆ ಮಾಡ್ಕೋಬೇಕು. ತುಂಬ ಗಟ್ಟಿ ಮಾಡಿಕೊಂಡ್ರೆ ಅಕ್ಕಿಯನ್ನು ಜರಿ ಕಾಸ್ಲಿಕ್ಕಾಗಲ್ಲ, ಅಂದರೆ ಕಾಯಿಸುವಾಗ ನಮಗೆ ಅದು ಗಂಟು ಗಂಟಾಗುತ್ತೆ, ಅದು ಬೇಯೋದಿಲ್ಲ. ಹಾಗಾಗಿ ಆದಷ್ಟು ನೀರನ್ನು ಮಾಡಿಕೊಂಡು ಚಿಟಿಕೆ ಉಪ್ಪನ್ನು ಸೇರಿಸ್ಬಿಟ್ಟು ಒಲೆ ಮೇಲೆ ಇಟ್ಟು ಇದನ್ನು ಮೊಗಚ್ಕೊಳ್ತಾ ಇದ್ದೀನಿ. ಹೀಗೆ ಕಾಯಿಸೋದ್ರಿಂದ ಅಕ್ಕಿ ಹಿಟ್ಟು ಮೃದುವಾಗಿ ಚೆನ್ನಾಗಿ ಬೇಯುತ್ತೆ. ಒಂದು 10 ನಿಮಿಷದಲ್ಲ ನಿಮ್ಗೆ ಈ ಸ್ಟೆಪ್ ಆಗಿಬಿಡುತ್ತೆ. ನೋಡಿ, ಅಕ್ಕಿ ಹಿಟ್ಟು ಆಲ್ರೆಡಿ ಅಡಿಗಡೆಯಿಂದ ಕಾಯ್ತಾ ಬರ್ತಾ ಇದೆ. ಇನ್ಷಿಯಲ್ ಸ್ಟೇಜಲ್ಲಿ ನಮ್ಗೆ ಈ ರೀತಿ ಗಂಟು ಗಂಟು ಅನ್ಸಿದ್ರು ಕೈ ಬಿಡದೆ ಇದನ್ನು ತಿರುಗಿಸ್ತಾ ಇದ್ದರೆ ಸಾಫ್ಟಾಗಿರುವಂತಹ ಬೆಂದಿರುವಂತಹ ಅಕ್ಕಿ ಹಿಟ್ಟು ನಮಗೆ ತಯಾರಾಗುತ್ತೆ. ಇದು ಒಂದೇ ಮುದ್ದೆ ಆಕಾರದಲ್ಲಿ ಒಟ್ಟುಗೂಡ್ಕೊಂಡು ಬಂದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ತಳನೂ ಸಹ ಬಿಟ್ಕೋಬೇಕು. ನೋಡಿ, ನೀಟಾಗಿ ತಳ ಸಹ ಬಿಡ್ತಾ ಇದೆ. ಚೆನ್ನಾಗಿ ಇದನ್ನು ಕೈ ಬಿಡದೆ ಕಾಯಿಸ್ಕೋಬೇಕು. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ. ಆದರೆ ಚೂರು ನೀರು ಕಡಿಮೆ ಅನ್ನಿಸ್ತಾ ಇದೆ. ಈ ಟೈಮ್ನಲ್ಲಿ ನಾನೊಂದು ಅರ್ಧ ಕಪ್ಪಿನಷ್ಟು ನೀರನ್ನು ಇದಕ್ಕೆ ಸೇರಿಸ್ಕೊಂಡು ಸಣ್ಣ ಉರಿ ಮಾಡಿ ಇದನ್ನು ಬೇಯಲಿಕ್ಕೆ ಬಿಡ್ತೇನೆ. ಒದ್ದೆ ಕೈನಿಂದ ಮುಟ್ಟಿದ್ರೆ ಕೈಗೆ ಅಂಟ್ಲಿಲ್ಲ ಮತ್ತು ಆ ಹಿಟ್ಟಿನ ಮೇಲೆ ಹೊಳಪು ಬರ್ತಾ ಇದೆ, ಬೆಂದಿರೋಂತಹ ಪರಿಮಳ ಬರ್ತಾ ಇದೆ ಅಂತಾದರೆ ಅಕ್ಕಿ ಹಿಟ್ಟು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ನಾನು ಚೂರು ನೀರನ್ನು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಈ ಉಕ್ಕರಿಸಿದ ಅಕ್ಕಿ ರೊಟ್ಟಿ ಎಲ್ಲ ಮಾಡ್ತೀವಲ್ಲ, ಅದೇ ಮೆಥಡ್ನಲ್ಲಿ ಇದನ್ನು ಮಾಡೋದು. ನೋಡಿ, ಇವಾಗ ಅಕ್ಕಿ ಹಿಟ್ಟು ಚೆನ್ನಾಗಿ ಬೆಂದಿದೆ. ಇದು ಪೂರ್ತಿಯಾಗಿ ತಣ್ಣಗಾದ ಮೇಲೆ ನಾವು ಇದನ್ನು ಚೆನ್ನಾಗಿ ನಾದ್ಕೊಂಡು ಮೃದುವಾಗಿರುವಂತಹ ಹಿಟ್ಟನ್ನು ತಯಾರಿಸ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಕಡುಬನ ಮೇಲೆ ಬಿರುಕು ಬಿಡೋದಾಗಲಿ, ಕಡುಬು ಗಟ್ಟಿ ಆಗೋದಾಗಲಿ, ಬೇಯಿಸಿದ ಮೇಲೆ ಒಡೆಯೋದಾಗಲಿ ಆ ರೀತಿ ಆಗೋದಿಲ್ಲ. ನೋಡಿ, ಇವಾಗ ತಣ್ಣಗಾಗಿದೆ. ನಾನೊಂದು ಪ್ಲೇಟಿಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೈಗೆ ತಣ್ಣೀರನ್ನೋ ಅಥವಾ ಎಣ್ಣೆಯನ್ನು ಮುಟ್ಕೊಂಡು ಸವರ್ಕೊಂಡು ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ನಾದ್ತಾ ಇದ್ದೀನಿ. ಸಾಫ್ಟಾಗಿರುವಂತಹ ಹಿಟ್ಟು ತಯಾರಾಗಿದೆ. ನೋಡಿದ್ರೆ ಗೊತ್ತಾಗ್ತಾ ಇದೆ ಅಂತ ಅನ್ಕೋತೀನಿ.
ಇದನ್ನು ಉರುಳಿ ಥರ ಮಾಡಿಕೊಂಡು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ನಾವು ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಮಾಡಿಕೊಂಡು ನಾನು ಉಂಡೆಗಳನ್ನಾಗಿ ಮಾಡ್ಕೋತಾ ಇದ್ದೀನಿ. 2 ಸಲ ಇದನ್ನು ಬೇಯಿಸೋದ್ರಿಂದ ರುಚಿ ಸಹ ತುಂಬ ಚೆನ್ನಾಗಿರುತ್ತೆ. ಮತ್ತು ಹಬೆಯಲ್ಲಿ ಬೇಯಿಸಿರುವಂತಹ ತಿಂಡಿಗಳು ಯಾವಾಗಲೂ ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನೋಡಿ, ನಾನಿವಾಗ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡ್ಕೊಂಡಿದ್ದೇನೆ. ಇಲ್ಲಿ ನಾನು ಕಡುಬನ್ನು ಮಾಡಲಿಕ್ಕೆ ಹಪ್ಪಳ ಒತ್ತುವಂಥ ಪ್ರೆಸರನ್ನು ತೊಗೊಂಡಿದ್ದೇನೆ. ಅದ್ರ ಬದಲಿಗೆ ಇಲ್ಲ ಅಂತ ಆದರೆ ನೀವು ಕೈನಲ್ಲೇ ತಟ್ಕೊಂಡು ಅಥವಾ ಲಟ್ಟಿಸಿ ಸಹ ನೀವು ಕಡುಬುಗಳನ್ನು ಮಾಡ್ಕೊಳ್ಬೋದು. ಇದಿದ್ರೆ ತುಂಬ ಈಸಿಯಾಗಿ ಬೇಗ ಬೇಗ ಆಗುತ್ತೆ. ಈಗ ಇದಕ್ಕೆ ಒಂದು ಬಟರ್ ಶೀಟ್ ಅಥವಾ ರೊಟ್ಟಿ ಮಾಡುವಂತಹ ಶೀಟನ್ನು ಹಾಕ್ಕೊಂಡು ಒಂದು ಅರ್ಧ ಚಮಚ ತುಪ್ಪವನ್ನು ಸವರ್ಕೋತಾ ಇದ್ದೀನಿ. ತುಪ್ಪದ ಬದಲಾಗಿ ನೀವು ಇಲ್ಲಿ ಎಣ್ಣೆ ಸಹ ಹಾಕ್ಕೊಳ್ಬೋದು. ಎರಡೂ ಶೀಟಿಗೂ ಮೇಲೆ ಮತ್ತು ಕೆಳಗೆ ಎರಡೂ ಶೀಟಿಗೂ ತುಪ್ಪವನ್ನು ಸವರ್ಕೊಂಡು ಚಿಕ್ಕ ಚಿಕ್ಕ ಉಂಡೆಗಳನ್ನೇನು ಮಾಡ್ಕೊಂಡಿದ್ದೀವೋ ಅದನ್ನು ಮಧ್ಯದಲ್ಲಿ ಇಟ್ಟು ಪ್ರೆಸರ್ನ ಒತ್ತಿದ್ರೆ ತೆಳುವಾಗಿರುವಂತಹ ಹಾಳೆ ತಯಾರಾಗುತ್ತೆ. ಎಷ್ಟು ತೆಳುವಾಗಿ ಬೇಕಾದರೂ ನಮಗೆ ಕಡುಬು ತಯಾರಾಗುತ್ತೆ. ಇಲ್ಲಿ ನಾನು ಸಹ ಇಲ್ಲಿ ಮೇಲ್ಗಡೆಯಿಂದನೂ ಸಹ ಒಂದು ಬಟರ್ ಪೇಪರ್ನ ಇಟ್ಟು ಇದನ್ನು ನೀಟಾಗಿ ಈ ರೀತಿ ಒತ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ತೆಳುವಾಗಿ ಹಾಳೆ ತಯಾರಾಗುತ್ತೆ. ಹೀಗೆ ತಯಾರಾದರೆ ತೆಳುವಾಗಿದ್ದರೆ ಕಡುಬು ಸಹ ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರುತ್ತೆ. ನೀವು ಬೇಕಿದ್ರೆ ಸಣ್ಣದ ಉಂಡೆಗಳನ್ನು ಮಾಡಿಕೊಂಡ್ರೆ ಸಣ್ಣ ಸಣ್ಣ ಕಡುಬುಗಳನ್ನು ಮಾಡ್ಕೊಳ್ಬೋದು. ಈಗ ಮಧ್ಯದಲ್ಲಿ ಮಾಡಿಟ್ಟಂತಹ ಖಾರದ ಹೂರಣ ಏನಿದೆ ಅದನ್ನು ಮಧ್ಯದಲ್ಲಿ ಹಾಕ್ಕೊಂಡು ಇದನ್ನು ಆ ಕಡೆ ಈ ಕಡೆ ಪ್ರೆಸ್ ಮಾಡಿಕೊಂಡ್ರೆ ಆಯಿತು. ಇದೇ ರೀತಿ ನಾನು ಕಾಯಿ ಹೂರಣವನ್ನು, ಕಾಯಿ ಬೆಲ್ಲ ಹಾಕಿ ಮಾಡಿದಂತಹ ಹೂರಣವನ್ನು ಹಾಕಿ ಸಿಹಿ ಕಡುಬು ಮಾಡುವಂತಹ ವಿಡಿಯೋವನ್ನು ಆಲ್ರೆಡಿ ಶೇರ್ ಮಾಡಿದ್ದೇನೆ. ಅದೇ ರೀತಿ ಖಾರ ಕಡುಬನ್ನು ಮಾಡ್ಕೊಳ್ಳೋದು. ನಾವು ಸೈಡನ್ನು ಲಾಕ್ ಮಾಡಿ ಇದನ್ನು ಹಬೆಯಲ್ಲಿ ಬೇಯಿಸ್ಕೋಬೇಕು. ನಾನು ಈ ಹಬೆಯಲ್ಲಿ ನೀರನ್ನು ಕುದಿಲಿಕ್ಕೆ ಇಟ್ಟು ಮೇಲ್ಗಡೆಯಿಂದ ಒಂದು ತೂತ ತೂತ ಪ್ಲೇಟನ್ನು ಇಟ್ಟು ಬಾಳೆ ಎಲೆಯನ್ನು ಇಟ್ಟು ಮಾಡಿದಂತಹ ಕಡುಬುಗಳನ್ನೆಲ್ಲ ಜೋಡಿಸ್ತಾ ಇದ್ದೇನೆ. ನಾನಿಲ್ಲಿ ಒಂದು 5 ಕಡುಬನ್ನು ಮಾಡಿದ್ದೇನೆ. ಇದನ್ನು ಒಂದು 10 ನಿಮಿಷಗಳ ಕಾಲ ನೀವು ಸ್ಟೀಮ್ ಕುಕ್ ಮಾಡ್ಕೋಬೇಕಾಗತ್ತೆ. ಆಲ್ರೆಡಿ ಅಕ್ಕಿ ಹಿಟ್ಟು ಚೆನ್ನಾಗಿ ಬೆಂದಿರೋದ್ರಿಂದ ಬೇಯೋದಕ್ಕೆ ಏನು ಟೈಮ್ ಬೇಕಾಗಲ್ಲ, ಮತ್ತು ಕಡುಬು ಸಹ ಒಡೆಯೋದಿಲ್ಲ. ನೋಡಿ, ಎಷ್ಟು ಚೆನ್ನಾಗಿರುವಂತಹ ಹೊಳಪು ಬಂದಿದೆ, ಒಳ್ಳೆ ಪರಿಮಳ ಸಹ ಬರ್ತಾ ಇದೆ. ಬಿಸಿ ಬಿಸಿಯಾಗಿರುವಂತಹ ಖಾರ ಕಡುಬು ತಯಾರಾಯಿತು. ಖಾರ ಕಡುಬನ್ನು ನೀವು ತುಪ್ಪದೊಟ್ಟಿಗೆ ಅಥವಾ ಚಟ್ನಿ ಒಟ್ಟಿಗೆ ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ಈಗ ನಾನು ಕಡಲೆಬೇಳೆ ಏನನ್ನು ಹೂರ್ಣನ ಮಾಡ್ಕೊಂಡಿದ್ದೀನೋ ಅದೇ ರೀತಿ ಉದ್ದಿನ ಬೇಳೆನ ನೆನೆಸಿ ನೀವು ಉದ್ದಿನ ಬೇಳೆ ಹೂರ್ಣ ಬೇಕಾದ್ರೂ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಎಷ್ಟು ಸುಲಭ ಇದೆ ಅಂತ. ಹಬ್ಬದ ಗಡಿಬಿಡಿಯಲ್ಲಿ ಮಾಡಿ ನೋಡಿ ಹೇಗಾಯ್ತಂತ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.